ಎರಡನೇ ಪ್ರಶ್ನೆ, ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಮಾಡಿದ ದಿನ ಯಾವುದು? ಏಪ್ರಿಲ್ ಎರಡ್ ಸಾವಿರದ ಹದಿನಾರು, ಎರಡ್ ಸಾವಿರದ ಹದಿನೆಂಟು, ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ತೊಂದು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಳಿರುವಂತಹ ಪ್ರಶ್ನೆ ಇದು. ಸೊ ಹ್ಯೂಮನ್ ರೈಟ್ಸ್ ಡೇ ಅಂತ ಕರಿತೀವಿ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಸಾರ್ವತ್ರಿಕ ದಿನ, International Human Rights Day. Okay, so option A ಹತ್ತು ಆಪ್ಷನ್ ಎ ಹತ್ತು ಡಿಸೆಂಬರ್ ಹತ್ತೊಂಬತ್ ನೂರ ಐವತ್ತು, ಆಪ್ಷನ್ ಬಿ ಹದಿನೈದು ಮಾರ್ಚ್ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಪ್ಷನ್ ಸಿ ಹತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ನಲವತ್ತೈದು ಡಿಸೆಂಬರ್ ಹತ್ತು. ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಸಿ ಹತ್ತು ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ವಿಶ್ವಸಂಸ್ಥೆಯು ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ ಮಾಡಿದ ದಿನ. ಸೊ ಪ್ರತಿ ವರ್ಷ ಡಿಸೆಂಬರ್ ಹತ್ತರಂದ ಹತ್ತರಂದು ನಾವು ಹ್ಯೂಮನ್ ರೈಟ್ಸ್ ಡೇನ ಆಚರಣೆ ಮಾಡ್ತೀವಿ, ಮಾನವ ಹಕ್ಕುಗಳ ದಿನವನ್ನಾಗಿ ಆಚರಣೆ ಮಾಡ್ತೀವಿ ಮಕ್ಕಳೇ. ಓಕೆನಾ?